ಎಲ್ಲರಿಗೂ ಏನಾಗಿದೆ? ಶುಕ್ರವಾರ ಮತ್ತೊಂದು ಸತ್ಯ ಪರಿಶೀಲನೆಗಾಗಿ ಚಾನಲ್ಗೆ ಮತ್ತೆ ಸ್ವಾಗತ. ಪ್ರಪಂಚದಾದ್ಯಂತ ಲಕ್ಷಾಂತರ ಜನರನ್ನು ಬಾಧಿಸುವ, ಆದರೆ ತುಂಬಾ ತಪ್ಪು ಮಾಹಿತಿಯಿಂದ ಕೂಡಿರುವ ವಿಷಯವನ್ನು ಇಂದು ನಿಭಾಯಿಸುತ್ತಿದ್ದೇವೆ. ಇದು ನಂಬಲಾಗದಷ್ಟು ಸಾಮಾನ್ಯವಾದರೂ, ಅದರ ಸುತ್ತಲಿನ ತಪ್ಪು ಮಾಹಿತಿ ನಿಜವಾಗಿಯೂ ಹಾನಿಕಾರಕವಾಗಬಹುದು. ಇವು ಗೊಂದಲ, ಭಯ ಮತ್ತು ಕಳಪೆ ಆರೋಗ್ಯ ನಿರ್ಧಾರಗಳಿಗೆ ಕಾರಣವಾಗಬಹುದು. ವೀಡಿಯೊ ಉದ್ದೇಶ: ಇಂದು ನಾವು ಮಧುಮೇಹ ಬಗ್ಗೆ ಇರುವ 15 ಅತ್ಯಂತ ಸಾಮಾನ್ಯ ಮತ್ತು ಅಪಾಯಕಾರಿ ತಪ್ಪು ಮಾಹಿತಿಗಳನ್ನು ಭೇದಿಸಲು ಹೋಗುತ್ತಿದ್ದೇವೆ. ವೈದ್ಯಕೀಯ ಸಮುದಾಯದಿಂದ ವಿಜ್ಞಾನ ಬೆಂಬಲಿತ ಸಂಗತಿಗಳನ್ನು ಹಂಚಿಕೊಳ್ಳುತ್ತೇವೆ. ನಿಮ್ಮ ಹಾಗೂ ನಿಮ್ಮ ಕುಟುಂಬದವರಿಗಾಗಿ ಆತ್ಮವಿಶ್ವಾಸದಿಂದ ಆರೋಗ್ಯಕರ ಆಯ್ಕೆಗಳನ್ನು ಮಾಡಲು ಸರಿಯಾದ ಮಾಹಿತಿಯನ್ನು ನೀಡುವುದು ನಮ್ಮ ಗುರಿ. ಮುಖ್ಯ ವಿಷಯಗಳು: ತಪ್ಪು ಮಾಹಿತಿ ಮತ್ತು ಸತ್ಯ. 1. ತಪ್ಪು ಮಾಹಿತಿ: ಹೆಚ್ಚುವರಿ ಸಕ್ಕರೆ ನೇರವಾಗಿ ಮಧುಮೇಹಕ್ಕೆ ಕಾರಣವಾಗುತ್ತದೆ. ಸತ್ಯ: ತೂಕ ಹೆಚ್ಚಾಗುವುದು ಅಪಾಯವನ್ನು ಹೆಚ್ಚಿಸುತ್ತದೆ, ಆದರೆ ಇತರ ಅಂಶಗಳು ಪ್ರಮುಖ. 2. ತಪ್ಪು ಮಾಹಿತಿ: ಹಣ್ಣುಗಳನ್ನು ತಿನ್ನಬಾರದು. ಸತ್ಯ: ಕಡಿಮೆ ಗ್ಲೈಸೆಮಿಕ್ ಸೂಚ್ಯಂಕ ಇರುವ ಹಣ್ಣುಗಳು, ಸೇಬು, ಪೇರಲ ಉಪಯುಕ್ತ. 3. ತಪ್ಪು ಮಾಹಿತಿ: ಮಧುಮೇಹಕ್ಕೆ ಪವಾಡ ಚಿಕಿತ್ಸೆ ಇದೆ. ಸತ್ಯ: ವೈಜ್ಞಾನಿಕವಾಗಿ ಸಾಬೀತಾದ ಚಿಕಿತ್ಸೆ ಇಲ್ಲ, ಜೀವನಶೈಲಿ ಔಷಧಿಗಳು ಮಾತ್ರ ಪರಿಣಾಮಕಾರಿ. 4. ತಪ್ಪು ಮಾಹಿತಿ: insulin ತೆಗೆದುಕೊಳ್ಳುವುದು ವೈಯಕ್ತಿಕ ವೈಫಲ್ಯ. ಸತ್ಯ: ಮಧುಮೇಹ ಪ್ರಗತಿಶೀಲ ಕಾಯಿಲೆ, insulin ಸಾಮಾನ್ಯ ನಿರ್ವಹಣೆಯ ಭಾಗ. 5. ತಪ್ಪು ಮಾಹಿತಿ: ಮಧುಮೇಹ ಇರುವವರು ವ್ಯಾಯಾಮ ಮಾಡಬಾರದು. ಸತ್ಯ: ನಿಯಮಿತ ಮಧ್ಯಮ ವ್ಯಾಯಾಮ ಅತ್ಯಂತ ಶಿಫಾರಸು. 6. ತಪ್ಪು ಮಾಹಿತಿ: ಸಕ್ಕರೆ ಮುಕ್ತ ಮಧುಮೇಹ ಸ್ನೇಹಿ ಆಹಾರಗಳೇ ಅಗತ್ಯ.
ಸತ್ಯ: ಸಂಪೂರ್ಣ, ಸಂಸ್ಕರಿಸದ, ಸಮತೋಲಿತ ಆಹಾರವೇ ಉತ್ತಮ. 7. ತಪ್ಪು ಮಾಹಿತಿ: ಮಧುಮೇಹ ಇರುವವರು ಸಾಮಾನ್ಯ ಜೀವನ ನಡೆಸಲಾರರು. ಸತ್ಯ: ಸರಿಯಾದ ನಿರ್ವಹಣೆಯೊಂದಿಗೆ ಪೂರ್ಣ ಜೀವನ ಸಾಧ್ಯ. 8. ತಪ್ಪು ಮಾಹಿತಿ: ಉಪವಾಸ ಸುರಕ್ಷಿತವಲ್ಲ. ಸತ್ಯ: ವೈದ್ಯಕೀಯ ಮಾರ್ಗದರ್ಶನದಲ್ಲಿ ಎಚ್ಚರಿಕೆಯಿಂದ ಉಪವಾಸ ಸಾಧ್ಯ. 9. ತಪ್ಪು ಮಾಹಿತಿ: ಲಕ್ಷಣಗಳು ಇಲ್ಲದೆ ಮಧುಮೇಹ ಕಾಣಿಸುವುದಿಲ್ಲ. ಸತ್ಯ: ಟೈಪ್ 2 ಮಧುಮೇಹ ವರ್ಷಗಳವರೆಗೆ ಮೌನವಾಗಿರಬಹುದು. 10. ತಪ್ಪು ಮಾಹಿತಿ: ಮಕ್ಕಳಿಗೆ ಟೈಪ್ 2 ಮಧುಮೇಹ ಬರುವುದಿಲ್ಲ. ಸತ್ಯ: ಬಾಲ್ಯದ ಒಬೆಸಿಟಿ ಮತ್ತು ಜಡ ಜೀವನಶೈಲಿ ಕಾರಣದಿಂದ ಹೆಚ್ಚುತ್ತಿದೆ. ಸಮಾಪನೆ. ಮಧುಮೇಹ ಜೀವಾವಧಿ ಶಿಕ್ಷೆಯಲ್ಲ. ಇದು ನಿರ್ವಹಿಸಬಹುದಾದ ಆರೋಗ್ಯ ಸ್ಥಿತಿ. ನಾಚಿಕೆ, ಅಪರಾಧ ಭಾವನೆ ಅಗತ್ಯವಿಲ್ಲ. ಜ್ಞಾನ, ಜೀವನ ಶೈಲಿ ಬದಲಾವಣೆ, ಸರಿಯಾದ ವೈದ್ಯಕೀಯ ಸಹಾಯ, ಉತ್ತಮ ಜೀವನ. Correct action. ಈ ಮಾಹಿತಿಯು ನಿಮಗೆ ಉಪಯುಕ್ತವೆನಿಸಿದರೆ ಲೈಕ್ ಬಟನ್ ಒತ್ತಿ. ಇದನ್ನು ಕೇಳಬೇಕಾದ ಯಾರೊಂದಿಗಾದರೂ ಹಂಚಿಕೊಳ್ಳಿ. ಇನ್ನಷ್ಟು ತಪ್ಪು ಮಾಹಿತಿಗಳನ್ನು ಭೇದಿಸುವ ವಿಷಯಕ್ಕಾಗಿ ಚಾನಲ್ಗೆ ಚಂದಾದಾರರಾಗಿ. ಯಾವಾಗಲೂ ಹಾಗೆ ಆರೋಗ್ಯವಾಗಿರಿ ಮತ್ತು ಚೆನ್ನಾಗಿರಿ.